ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು. ನಾನು ನಿಮ್ಮ ಗೆಳತಿ ಅಂತ ನಂಬಿದ್ದೀನಿ, ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಂತಲೂ ನಂಬಿದ್ದೀನಿ. ಪ್ಲೀಸ್ ಎಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾವು ಬೇಸಿಗೆ ರಜೆ ಇರೋ ಕಾರಣ ಮಕ್ಕಳನ್ನೆಲ್ಲ ಮೈಸೂರಿನಲ್ಲಿರುವಂತಹ ಹೆಬ್ಬಾಲಿನಲ್ಲಿ ಪ್ಲ್ಯಾನೆಟ್ ಅರ್ತ್ ಎನ್ನುವಂತಹ ಪ್ಲೇಸಿಗೆ ನಾವೆಲ್ಲ ವಿಸಿಟ್ ಮಾಡಿದ್ವಿ. ಬೇಸಿಗೆ ರಜೆ ಇರೋ ಕಾರಣ ನಾವು ಇಲ್ಲಿಗೆ ವಿಸಿಟ್ ಮಾಡಿದ್ವಿ, ಮಕ್ಕಳಿಗೆ ಪ್ಲೇಸನ್ನು ತೋರಿಸೋಣ ಅಂತ. ಮಕ್ಕಳೆಲ್ಲ ಈ ಪ್ಲೇಸನ್ನು ನೋಡಿ ತುಂಬ ಎಂಜಾಯ್ ಮಾಡಿದ್ರು. ನೀವು ಬೇಸಿಗೆ ರಜೆ ಇರುವ ಕಾರಣ ನಿಮ್ಮ ಮಕ್ಕಳನ್ನು ಒಂದು ಸಾರಿ ಇಲ್ಲಿಗೆ ಮೈಸೂರಿನ ಸುತ್ತಮುತ್ತ ಇರುವಂತಹ ಜನರು ಕರ್ಕೊಂಡೋಗ್ರಿ, ಚೆನ್ನಾಗಿರುತ್ತೆ. ಮಕ್ಕಳು ನೋಡಿ ಎಂಜಾಯ್ ಮಾಡ್ತಾರೆ. ಇಲ್ಲಿ ಮಕ್ಕಳಿಗೆ ಬೇಕಾದಂತಹ ಪ್ರಾಣಿ ಪಕ್ಷಿ ಪ್ರತಿಯೊಂದು ಇರ್ತವೆ. ಮಕ್ಕಳು ತುಂಬ ಖುಷಿ ಪಡ್ತಾರೆ. ನಮ್ಮ ಮನೇಲಿ ಎಲ್ಲ ಮಕ್ಕಳು ತುಂಬ ಖುಷಿಪಟ್ಟರು. ನೀವು ಒಂದು ಸರಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಚೆನ್ನಾಗಿದೆ ಪ್ಲೇಸು. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ನಮ್ಮ ಮನೆಗೆ ಬೇಕಾಗಿರುವಂತಹ ಬೇಳೆ ಸಾರಿನ ಪುಡಿಯನ್ನು ಮಾಡ್ತಾಯಿದ್ದೀನಿ. ಈ ಬೇಳೆ ಸಾರಿನ ಪುಡಿಗೆ ನಾನಿಲ್ಲಿ ಅರ್ಧ kg Guntur ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ, 1/4 kg Byadgi ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ, ಧನಿಯಾ 3/4 kg ತಗೊಂಡಿದ್ದೀನಿ, ಕಾಳು ಮೆಣಸು 50 ಗ್ರಾಮ್ ತಗೊಂಡಿದ್ದೀನಿ, ಜೀರಿಗೆ 250 ಗ್ರಾಮ್ ತಗೊಂಡಿದ್ದೀನಿ, ಮೆಂತ್ಯ 100 ಗ್ರಾಮ್ ತಗೊಂಡಿದ್ದೀನಿ, ಸಾಸಿವೆ 100 ಗ್ರಾಮು, ಬೇಳೆ 250 ಗ್ರಾಮು, ಅರಿಶಿನ 25 ಗ್ರಾಮು, ಅಕ್ಕಿ 25 ಗ್ರಾಮು, ಬೇಳೆ 25 ಗ್ರಾಮು, ಹಸಿ ಕಡಲೆಕಾಳು 25 ಗ್ರಾಮನ್ನು ತಗೊಂಡಿದ್ದೀನಿ. ಇದನ್ನೆಲ್ಲನೂ ಬ್ರೌನ್ ಕಲರ್ ಬರೋ ತನಕ ಪ್ರತಿಯೊಂದನ್ನು ಕಬ್ಬಿಣದ ಬಾಣಲೆಯಲ್ಲಿ ಹಾಕಿ ನಾನು ಹುರ್ಕೋತಾ ಇದ್ದೀನಿ. ಪ್ರತಿಯೊಂದು ಕಾಳು ಸಹ ಬ್ರೌನ್ ಕಲರ್ ಬಂದು ಅದು ಚಿಟಪಟ ಅಂತ ಸಿಡಿತವೆ. ಅಲ್ಲಿವರೆಗೂ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಪ್ರತಿಯೊಂದನ್ನು ಹುರ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಮತ್ತು ನಾನು ಮೆಂತೆ ಮತ್ತು ಜೀರಿಗೆ ಪ್ರತಿಯೊಂದನ್ನು ನೀಟಾಗಿ ಹುರ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 2 ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಹುರ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ನಾನು ಚಕ್ಕೆ ಮತ್ತು ಲವಂಗವನ್ನು ಸೇರಿಸಿದ್ದೀನಿ, ಮತ್ತು ಗಸಗಸೆಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಪ್ರತಿಯೊಂದು ಸಹ ಬ್ರೌನ್ ಕಲರ್ ಬರೋವರೆಗೂ ಹುರಿದು ಎಲ್ಲನೂ ಒಂದು ಸೈಡಿಗೆ ಎತ್ತಿಟ್ಕೊಳ್ಳಿ. ಎಲ್ಲನೂ ಒಂದು ಸೈಡಿಗೆ ಎತ್ತಿಟ್ಕೊಂಡು ಆ ಬಿಸಿಯೆಲ್ಲ ಹೋದ್ಮೇಲೆ ಅದನ್ನು ಮಿಷಿನಲ್ಲಿ ನುಣ್ಣಗೆ ಆಗೋ ಥರ ಪುಡಿಯನ್ನು ಮಾಡಿಸ್ಕೊಳ್ಳಿ. ನುಣ್ಣಗೆ ಆಗೋ ಥರ ಪುಡಿಯನ್ನು ಮಾಡಿಸ್ಕೊಂಡಾದ್ಮೇಲೆ ಫ್ರೆಂಡ್ಸ್, ನೀವು ಅದಕ್ಕೆ ಸ್ವಲ್ಪ ಹಿಂಗನ್ನು ಮಿಕ್ಸ್ ಮಾಡಿ ಸೇರಿಸಿ ಎತ್ತಿಟ್ಕೊಳ್ಳಿ. ಆವಾಗ ಇದು ಕೆಡೋದಿಲ್ಲ, ತುಂಬ ದಿನಗಳ ಕಾಲ ಬಳಕೆ ಬರ್ತದೆ. ಒಂದು ವರ್ಷದವರೆಗೂ ಕೂಡ ನಾವು ಇಟ್ಕೊಂಡು ಇದನ್ನು ನಾವು ಉಪಯೋಗಿಸ್ಬೋದು. ಇದನ್ನು ನಮ್ಮ ಮನೆಯಲ್ಲಿ ಬೇಳೆ ಸಾರಿಗೆ ಮತ್ತು ಯಾವುದೇ ಗ್ರೇವಿಗಳನ್ನು ಮಾಡಿದ್ರೂ ಸಹ ಉಪಯೋಗಿಸ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ಪೌಡ್ರು. ನಿಮ್ಮ ಮನೆಯಲ್ಲೂ ಸಹ ಒಂದು ಸಾರಿ ಟ್ರೈ ಮಾಡಿ, ಆವಾಗ ಹೇಗಿತ್ತು ಅಂತ ಹೇಳಿ. ನಾವು ನಮ್ಮ ಮನೆಯಲ್ಲಿ ಬೇಳೆ ಸಾರಿನ ಪೌಡ್ರನ್ನು ಇದೇ ರೀತಿ ಮಾಡ್ಕೊಳ್ಳೋದು, ನಾವು ಅಂಗಡಿಯಿಂದ ತರೋದಿಲ್ಲ. ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಾನು ಹೇಳಿದ್ದನ್ನೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಫ್ರೆಂಡ್ಸೇ ಫ್ರೆಂಡ್ಸನ್ನು ಬೆಳೆಸಬೇಕು ಅಂತ ಕೇಳ್ತಾ ಇದ್ದೀನಿ. ಇದೇ ರೀತಿ ನಾವು ಬೇಳೆ ಸಾಂಬಾರನ್ನು, ಈ ಪೌಡರನ್ನು ನಾವು ಒಂದು ವರ್ಷದ ತನಕ ಉಪಯೋಗಿಸ್ಕೋತೀವಿ. ಏನೂ ಹಾಳಾಗೋದಿಲ್ಲ, ರುಚಿ ಸಹ ಚೆನ್ನಾಗಿರುತ್ತೆ, ಸ್ಮೆಲ್ಲು ಸಹ ಚೆನ್ನಾಗಿರುತ್ತೆ. ನೀವು ಸಹ ಒಮ್ಮೆ ಈ ಥರ ಟ್ರೈ ಮಾಡಿ, ಮನೆಯಲ್ಲೇ ಟ್ರೈ ಮಾಡಿ. ಅಂಗಡಿಯಿಂದ ತರೋದಕ್ಕಿಂತ ನಾವು ಮನೆಯಲ್ಲೇ ಮಾಡಿಕೊಂಡಂತಹ ಪ್ರತಿಯೊಂದು ಪದಾರ್ಥಗಳು ತುಂಬ ರುಚಿಕರವಾಗಿರ್ತದೆ. ಮತ್ತು ನಾವು ಯಾವುದೇ ಗ್ರೇವಿಯನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ಐಟಮನ್ನು ಮಾಡಬೇಕಾದ್ರೆ ನಾವು ಇದನ್ನು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಇದನ್ನು ನಾನ್ ವೆಜ್ ಐಟಮಿಗೂ ಸಹ ಒಂದೊಂದು ಸರಿ ಉಪಯೋಗಿಸ್ಕೊಂಡು ಮಾಡ್ತೀವಿ. ನೀವು ಸಹ ಈ ಥರ ಪೌಡರನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಈ ವಿಡಿಯೋಲ್ಲಿ ತುಂಬ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. Thank you friends, ನಿಮ್ಮ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you, thank you.